ಇವೇನು ಟೋಟಲ್ ಸ್ಟೆಪ್ ಅದಾವಲ್ಲ, ನಾಲ್ಕುನೂರ ಐವತ್ತು ಅದಾವು. ಅಕ್ಯುರೇಟ್ ಅನ್ಕೋರಿ, ಇಲ್ಲಾಂದ್ರಿಲ್ಲ.
ನಿನಗಟ್ ಕಾಣತೈತಪ್ಪ.
ಎಲ್ಲೋದ್ಲಿ ಅದ ಟ್ರೈನ್? ಗಪ್ಪ ಆತಲ್ಲ. ಹಾಂ, ಅಲ್ಲೈತಲ್ಲಿ ಅಲ್ಲೈತಲ್ಲಿ. ಹಾಂ.
ಈ ವಿಡಿಯೋ ಎಂಡ್ ತನಕ ನೋಡ್ರಿ, ಒಂದು ಇಂಪಾರ್ಟೆಂಟ್ ವಿಷಯನೂ ಐತಿ ಮತ್ತು ನೆಕ್ಸ್ಟ್ ಈಗೇನು ಇದು ಗುಡಿದು ಬಗ್ಗೆನೂ ಒಂದು ಟಾಪಿಕ್ ಐತಿ. ಅದು ಹಿಂದ್ಲಿಂತ ನಂಬ್ಕೋತ ಬಂದಿದ್ದು ಒಂದು ಐತಿ ಅದು ಹಿರಿಯರು, ಅದು ನಿಮಗೆ ಈ ವಿಡಿಯೋದಾಗ ಮುಂದೆ ತೋರಿಸ್ತೀನಂತ.
ಹಾಯ್ ಹಲೋ ಇಕ್ಕೆ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ, ಆರಾಮಾಗಿರ್ರಿ. ಇವತ್ತು ಕಿರ್ಸೂರ್ಗೆ ಹೊಂಟೀವಿ. ಅಚ್ಚನೂರ್ಗೆ ಹೋಗಿದ್ವಿ ಇಲ್ಲೇ ಅಚ್ಚನೂರು ಶನಿವಾರ ಅಲ್ಲಿ ಇವತ್ತು, ಅದಕ್ಕೆ ಅಚ್ಚನೂರ್ಗೆ ಹೋಗಿದ್ವಿ. ಹಂಗೆ ಒಂದು ಪ್ಲ್ಯಾನ್ ಆತ, ಕಿರ್ಸೂರು ಒಂದು ತೋರಿಸಿದ್ರ ಆತಂತಂದು. ನಮ್ಮ ದೋಸ್ತ ಅದಾನ, ನಮ್ಮ ಗಾಡಿ ಐತಿ. ಇನ್ನೂ ಇಬ್ಬರು ಫ್ರೆಂಡ್ಸ್ ಮುಂದೆ ಹೋಗ್ಯಾರ, ಬರ್ರಿ ಅವ್ರಿಗೆ ಅಲ್ಲೇ ಹೋಗಿ ತೋರಿಸ್ತೀನಂತ. ಒಂದು ಎಕ್ಸ್ಪಲ್ಸ್ ಐತಿ ಗಾಡಿ, ಒಂದು ಎಚ್ ಎಫ್ ಡಿಲಕ್ಸ್ ಐತಿ. ಡಿ ಬಿ ಕಿಲ್ಲರ್ ತೆಗ್ದೀನಿ ಗಾಡಿದು. ಹತ್ತು ಹೋಗೋಣಂತ. ಅಚ್ಚನೂರ್ಕ ಇದು ಸಾರಿ ಕಿರ್ಸೂರ್ಕ ನಾನು ಹೋಗೀನಿ, ಒಂದು ಎರಡು ಮೂರು ಸಲ ಹೋಗೀನಿ. ಇದು ಕೂಡಲ ಸಂಗಮ ರೋಡ್ ಇದೆ. ಮಧ್ಯಾಹ್ನ ಐತಿ ಮೋಸ್ಟ್ಲಿ. ಹತ್ತಾಕ ಅಲ್ಲಿ ಮ್ಯಾಗ ಐತಿ ಗುಡಿ, ಗುಡಿಗೆ ಹೊಂಟೀವಿ ಈಗ. ಹೇಳ್ಬೇಕಂದ್ರೆ ಅಲ್ಲೆಲ್ಲ ವ್ಯೂ ಪಾಯಿಂಟ್ ಅದು ಎಲ್ಲ ಮಸ್ತ್ ಐತಿ, ತೋರಿಸ್ತೀನಂತ ಅದನ್ನೆಲ್ಲ. ಹೇಳ್ಬೇಕಪ್ಪ ಅಂತಂದ್ರೆ ಸಂಜೆ ಮುಂದೆ ಇಲ್ಲ ಮುಂಜಾನೆ ಬರ್ಬೇಕು. ಇಷ್ಟು ಮಧ್ಯಾಹ್ನ ಬಿಸ್ಲಾಗ ಹೋಗಕ್ಕೆ ಹೋಗ್ಬಾರ್ದು. ನಾವು ಅಚ್ಚನೂರ್ಕ ಲೇಟಾಗಿ ಹೋಗಿ ಒಂದೂವರೆ ಹಿಂಗೆ ಬಿಟ್ಟಿದ್ವಿ Bagalkot. ನೋಡೋಣ ಬರ್ರಿ ಏನಾಕೈತಿ. ಇಲ್ಲಿ ನಿಂತ ರೂಟ್ ಗೊತ್ತಿಲ್ಲ ನನಗೆ, ಇಲ್ಲಿ ಒಳಗೆ ಹೋಗ್ಬೇಕಂತ. ಎಂಟ್ರೆನ್ಸು ಎಂಟ್ರಿ ಆದ್ವಿ ಇಲ್ಲಿ ಒಳಗೆ. ಇದು ಭಗವತಿ ಒಳಗೆ ಲಾಸ್ಟ್ ಬರತ್ತಂತ. ನಾ ಮುಗಳಳ್ಳಿಯಿಂದ ನಡ್ಕೋತ ಹೋಗಿದ್ದೆ ಒಮ್ಮೆ, ಅದು ಜಾತ್ರೆ ಸಂಬಂಧ ಅಂತ ಹೋಗಿದ್ದೆ. ಮತ್ತು ಎರಡನೇ ಸಲ ಫ್ರೆಂಡ್ಸ್ ಸಂಬಂಧ ಹೋಗಿದ್ದೆ. ಬಟ್ ಅದು ಬಾಗಲಕೋಟೆಲಿಂತ್ರನ ಹೋಗಿದ್ದೆ. ಅಲ್ಲೇ ಬ್ರಿಡ್ಜ್ ತಳಗ ಒಂದು ರೋಡ್ ಬರೈತಿ Bagalkot ಒಳಗೆ. ಗಾಡಿ ಸೌಂಡ್ ಕೇಳಿಸತ್ತಿಲ್ಲ ಗೊತ್ತಿಲ್ಲ, ಡಿ ಬಿ ಕಿಲ್ಲರ್ ತೆಗ್ದೀನಿ ಗಾಡಿ ಒಳಗಿಂದ.
ಭಾಳ ಹಳೇದಿದೆ ಗುಡಿ. ಈ ಕಡೆ ಹೊಳಬೇಕಂತ್ರಿ. ಚೂರು ಚೂರು ಹಿಂಗೆ ಬರುತ್ತೆ, ಮುಗಳಿಗೂ ಹಿಂಗೆ ಹೋಗ್ಬೋದು. ಇಲ್ಲೇ ಊರಾಗ ಹೋಗ್ಬೇಕೀಗ. ಹತ್ತು ಭಾಳ ಕಠಿಣ ಅದ ಹತ್ತಾಕ.
ಹತ್ತಿ ಮತ್ತೆ ಇಳಿಬೇಕು ಮತ್ತೆ ವಾಪಸ್.
ಇಲ್ಲೇ ಹೋಗ್ಬೇಕದ ರೋಡ್, ಇಲ್ಲೇ ಅಲ್ಲೇ ಐತಿ. ಹಾಂ, ಇಲ್ಲೇ ಮುಂದೆ ಹೋಗ್ಬೇಕಿನ್ನ, ಇನ್ನೂ ಮುಂದೆ ಹೋಗ್ಬೇಕು. ಮ್ಯಾಗಂತ್ರ ಏನೂ ಸಿಗೋದಿಲ್ಲ, ಏನಾರು ತೊಗೊಂಡು ಹೋದ್ರೆ ಇಲ್ಲೇ ತೊಗೊಂಡು ಹೋಗ್ಬೇಕು. ಲೆಫ್ಟಿಗೆ ಹೋಗ್ಬೇಕಿಲ್ಲಿ. ಯಾವುದಕ್ಕೆ ಒಂದು ಸಲ ಕನ್ಫರ್ಮ್ ಮಾಡ್ಕೊಂಬಿಡೋಣ ಮತ್ತೆ ಯಾಕೆ. ಸೀದಾ ಹೋಗ್ಬೇಕು ಇಲ್ಲೇ ಹಿಂಗೆ. ಹುಡುಗರು ಅದು ಅಡ್ಡಾಡ್ತಾವ, ಓಣ್ಯಾಗ ಹೋದಂಗಪ್ಪ ಇಲ್ಲಿ. ಯಪ್ಪ, ಗಾಡಿ ಹಚ್ಚಕ್ಕೆ ಜಾಗ ಇಲ್ಲ ನಾ ಹೇಳ್ದಂಗೆ. ಹಾಂ, ಹಸಿರಲ್ಲಿ ಮುಂದೆ ಹಚ್ಬೇಕು. ಹೊಯ್ಕೊಳ ಅದೇ ಸೈಲೆನ್ಸರ್ ಎಸ್ ಇಲ್ಲಿ ಹಚ್ಚನಂತ ಹಿಂಗೆ ಕಾಣ್ತೈತಿ ಎಲ್ಲ. ಹತ್ವಾಗ ನೋಡ್ರಿ, ಇನ್ನು ಇಷ್ಟು ಮೆಟ್ಲು ಅದಾವ, ಎಟ್ಟು ಹತ್ತಿರಿ ನೋಡ್ರಿ. ನೀವು ಹತ್ತಂಗಿಲ್ಲ, ನಾವೇ ಹತ್ಬೇಕು. ಬಸ್ ಈಚೆ ಆಕೈತಿ. ನಮ್ಮ ಹುಡುಗರು ಇನ್ನೂ ಬರವಲ್ರಿ. ಯಾತ್ಲೇ ವಿಷಯ ಹಾಯ್ ಮಾಡಿಲ್ಲ ಕಿರಣೆ, ಹಾಯ್ ಮಾಡು.
ಹಾದ ಬಿಡ್ತೀನಿ ನಾವು ನಿನಗೆ. ಸಲಾಮ್ ಅಲೈಕುಮ್.
ಸ್ವಲ್ಪ ನೀರು ಕೊಡು. ಅನ್ನು ಅನ್ನು ನೋ ವಿಶ್ವಾಸ ಅನ್ನು. ನೀನು ನಾ ಹೊತ್ತನಂತ ಅಂದ್ರೆ ಫಸ್ಟ್ನಾಗ ಯಾರು ಬಂದಿರ್ತಾವ್ರಿ, ಭಾಳ ಅನಿಸ್ತಾವು. ಒಂದು ಎರಡು ಮೂರು ಸಲ ಬಂದವ್ರಿಗೆ ಈಸಿ ಅನಿಸ್ಬಿಡ್ತೈತಿ. ನಾ ಮೂರನೇ ಸಲ ಒಂದನೇ ಸಲ ಮುಗಳಳ್ಳಿಂತ್ರ ಜಾತ್ರೆ ಇತ್ತು ನಡ್ಕೋತ ಬಂದಿದ್ವಿ. ಬಟ್ ಅದು ಹೊಲ್ದಾಗೆಲ್ಲ ಮಸ್ತ್ ಇತ್ತು. ಹೊಲ್ದಾಗೆಲ್ಲ ಹಾಸಿ ನಾಯಿ ನಾಯಿ ಬೆಣ್ಣೆ ಹಚ್ಕೊಂಡು ಮಸ್ತ್ ಮಜಾ ಮಾಡಿದ್ದೆ ಅವಾಗ. ಮಸ್ತ್ ಐತಿ ವ್ಯೂ, ನೋಡ್ತಿರ್ಬೋದು ನೀವು. ವ್ಯೂ ಮಾತ್ರ ಖತರ್ನಾಕ್ ಐತಿ. ಹೆಂಗೆ ಮ್ಯಾಗ ಹೋಗ್ತೀರಿ ಹಂಗೆ ವ್ಯೂ ಮಸ್ತ್ ಹಾಕೋತ ಹೋಕತಿ. ಅಲ್ಲೊಂದು ಒಂದು ಯಾವ್ದೋ ಫ್ಯಾಕ್ಟ್ರಿ ಕಾಣ್ತೈತಿ, ಹಂಗೆ ಝೂಮ್ ಮ್ಯಾಗ ತೋರಿಸ್ತೀನಂತೆ, ಬರ್ರಿ ಹೋಗೋಣಂತ. ಚಪ್ಪಲ ಹಾಕೊಂಡು ಹೊಂಟೀವಿ. ಗಾಡಿ ನಿಂದ್ರಸಾಕ ಸೈಡ್ ಹಚ್ಚಿ ಬಂದೀವಿ, ಜಾಗ ಇಲ್ಲ. ನೀವು ಬಂದ್ರೆ ಭಾಳ ಗಾಡಿನೂ ನಿಂದ್ರಂಗಿಲ್ಲ ಅಲ್ಲಿ. ಒಂದು ನಾಲ್ಕು ಗಾಡಿ ಭಾಳ ಆದ್ರೆ ಗತ್ತದ ನಡ್ಬಾರ್ಕ ನಡ್ಬಾರ್ಕ ಸಿಗ್ತೇ ಸಿಗ್ತೀನಿ ನಿಮಗೆ. ಮೆಟ್ಲ ನಮ್ಮ ದೋಸ್ತರು ಅನ್ನಿಸ್ತೀನಿ ಅಂತ ಹೇಳ್ಯಾರ.
ನೋಡ್ರಿ ಹೆಂಗೈತಿ ವ್ಯೂ. ನಿಮಗೆ ಗುಡಿನೂ ತೋರ್ಸಿದಂಗೆ ಆಕತಿ, ವ್ಯೂ ಮಾತ್ರ ಬ್ಯಾಂಕಿ ಬರತ್ತಿ ಇಲ್ಲಿ ತೋರ್ಸಿದಂತ. ನೋಡ್ರಿ ಇಲ್ಲಿ ಅದ ಹೆಂಗೆ ಮ್ಯಾಗ ಹತ್ತಿರ ಹಂಗೆ ನೋಡ್ರಿ. ನಾವೇನು ಅಚ್ಚನೂರ್ಗೆ ಹೋಗ್ತೀವಲ್ಲ ಬಾಗಲಕೋಟ್ಲಿಂತ್ರ, ಈ ಗುಡಿ ಮೆಟ್ಲ ಕಾಣ್ತಾವು, ಗುಡಿ ಅಷ್ಟೊಂದು ಕಾಣೋದಿಲ್ಲ. ಈಗ ತೇಕ್ ಹತ್ತಕತ್ತ ಬಂದು ನೋಡ್ರಿ ಇಲ್ಲಿ ಸ್ಮಾರ್ಟ್ ಗೈ ಅನ್ಸಾತನ ಮೆಟ್ಲ ಹತ್ತ ಹತ್ತು ಸೊಕಾಸ ಹತ್ತ. ಎಟ್ಟದು?
ನೂರ ಅರವತ್ತೊಂಬತ್ತು
ನೂರ ಅರವತ್ತೊಂಬತ್ತು ಇಲ್ಲಿಗೆ ನೂರ ಎಪ್ಪತ್ತು ನೂರ ಎಪ್ಪತ್ತು ನೋಡ್ರಿ ಇಲ್ಲಿ ನೂರ ಎಪ್ಪತ್ತು ಮೆಟ್ಲ ಹತ್ತೀವಿ ಈಗ.
ನೂರ ಎಪ್ಪತ್ತು.
ನೆಟ್ಟದ ಗೊತ್ತಿಲ್ಲ, ಲಾಸ್ಟಿಗೆ ಹೇಳ್ತೀವಂತೆಲ್ಲ. ಸುಮ್ಮ ಹಾಕೊಂಡು
ಇನ್ನೂ ಭಾಳ ದೂರ ಐತ್ಲೆಪ್ಪ.
ಭಾಳ ದೂರ ಐತಿ.
ಹಾ
ಸ್ಮಾರ್ಟ್ ಅದ ಯಾಳ, ನೀ ಏನು ಆರಾಮ್ ಹತ್ತಿ ಹತ್ತಿ ಇಲ್ಲಿ ಮಡ ಬಂದೀವಿ ಈಗ. ಸತ ಎಟ್ಟದಿಲ್ಲ ಮಾವ?
ಇಲ್ಲಿಗೆ ಐದ್ನೂರ ಅದು ನೋಡಪ್ಪ.
ಹಾಂ ಹತ್ತಿನ ನಡಿ ಲಘು ಲಘು.
ಏ ಹತ್ತುನು
ಹಾಂ
ಜಳಕ.
ನಿಮ್ಮ ಅಡಿಲ್ಲ ಬಾ
कौन है ये लोग? कहां से आते हैं ये?
ಹ್ಞೂನಂತ ಹಂಗೆ
ಐದ್ನೂರ ಒಂದು, ಐದ್ನೂರ ಎರಡು, ಐದ್ನೂರ ಮೂರು, ಐದ್ನೂರ ನಾಲ್ಕು, ಐದ್ನೂರ ಐದು, ಐದ್ನೂರ ಆರು, ಐದ್ನೂರ ಏಳು, ಐದ್ನೂರ ಎಂಟು, ಐದ್ನೂರ ಒಂಬತ್ತು, ಇದು ಐದ್ನೂರ ಹತ್ತನೇ ಮೆಟ್ಲು ನೋಡ್ಲಿ ಅದು.
ಐದುನೂರ ಹತ್ತು. ಹಂಗೆ ಮನಿನೂ ಎಣ್ಸೋದು ಬಾ ಅಲ್ಲಿ,
ಈ ಮನಿ ಮನಿ ಏನ್ ಮಾಡ್ತಿ ನೀನ ಮುಂದ್ ನಡಿ.
ಮನಿ ಎಣ್ಸೋದು ಬಾ ಹಂಗೆ. ಬಂದ್ವಿ, ಗುಡಿ ಇಲ್ಲೇ ಐತಿ. ಆಯ್ತು ನೋಡ್ರಿ ಗುಡಿ ಎಂಟ್ರೆನ್ಸ್ ಇದೆ. ಏನೂ ಚೇಂಜಸ್ ಆಗಿಲ್ಲ ನೋಡ್ರಿ ವ್ಯೂ. ಹೋ ಸುಸ್ತೆಲ್ಲ ಕಡಿಮೆ ಆಗ್ಬಿಡತ್ತೆ ಈಗ. ಹೋಯ್ ಬರೋಣ, ಮ್ಯಾಗ ಬರೋಣ ಮುಗೀತ್ರಿ. ಸ್ಕೈ ಮುಕ್ಕೊಂಬಿಟ್ರಿ ದೇವಿಗೆ. ವಿಶ್ವಾಸ is here.
ಮತ್ತು ನೀವು ನಡವರ್ಕ್ ಸಿಗ್ತೀನಂತ ತಗೊಂಬಂದಾಗ ತೋರಿಸ್ತೀನಿ ಬರ್ರಿ ನಿಮಗೆ. ಹೀಗೆಲ್ಲ ಹೋಗಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ವ್ಯೂ ತೋರ್ಸೋ ಮುಂದೆ ಹೊಂಟೀನಿ ಇಲ್ಲಿ ನೋಡ್ರಿ ಹೆಂಗೈತಿ. ಒಂದು ಸಲ ಬಂದು ಹೋರಿ ನೀವು, ಏನಿಲ್ಲ ಇಲ್ಲಿ ಮ್ಯಾಗ ಬಂದರೆ ಆರಾಮ್ ಅನಿಸ್ಬಿಡೈತಿ. ಮತ್ತು ನೋಡ್ರಿ ಎಲ್ಲ ದೋಸ್ರು ಬರತ್ತಾರ ತಳಗಲ್ಲಿ. ಇದು ವ್ಯೂ ನೋಡಿದ ಕೂಡ ಎಲ್ಲ ಆರಾಮ್ ಅನಿಸ್ಬಿಡತೈತಿ ನಿಮ್ಗೆ. ಒಂದು ಸಲ ವಿಸಿಟ್ ಮಾಡಿರಿ. ಅಚನೂರ್ಕ್ಕಿಂತ ಮಸ್ತ್ ಐತಿ ಇಲ್ಲಿ. ಇಷ್ಟು ಮ್ಯಾಗಂತೂ ಬರೋಕೆ ಹೋಗಕ್ಕೆ ಆಗೋದಿಲ್ಲ ಅಲ್ಲಿ. ಅಲ್ಲಿ ಮಸ್ತ್ ವ್ಯೂ ಐತಿ, ಫೋಟೋ ಗಿಟೋ ಮಸ್ತ್ ಬರ್ತಾವೆ, ಇಲ್ಲಿ ಮಸ್ತ್ ಐತಿ ನೋಡ್ರಿ. ಮತ್ತೆ ಸಿಗ್ತೇನಂತ ನಿಮಗೆ. ನಮ್ಮ ಕಿರಣ್ ಅವ್ರು ಬಂದ್ರು, ಕಿರಣ್ ಅವ್ರು, ಕಿರಣ್ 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 ಹೆಂಗೆ ಅನ್ಸೈತಿ?
ನಿನಗಟ್ ಕಾಣತೈತಪ್ಪ.
ಎಲ್ಲೋದ್ಲಿ ಅದ ಟ್ರೈನ್ ಗಪ್ಪ ಆತಲ್ಲ. ಹಾಂ, ಅಲ್ಲೈತೆ ಅಲ್ಲಿ, ಅಲ್ಲೈತೆ ಅಲ್ಲಿ. ಹಾಂ, ಎಸ್ ಓಕೆನ್ ಬಾಗಲಕೋಟೆಗೆ ಸಾಕು ಬಿಡೇನು. ನೋಡ್ಕೊಂಬಿಟ್ರಿ ಅಲ್ಲಿ ಎಲ್ಲ. ಇವೇನು ನಿಮ್ಗೊಂದು ಇದು ತೋರಿಸ್ತೀನಿ ನೋಡ್ರಿ ಈಗ, ಏನದು ಗ್ಯಾಸ್ ಮಾಡಿರಿ. ಇಲ್ಲಿ ನೋಡತ್ತಿರಲ್ಲ ಇವು ಅಕ್ಕಿ ಕಾಳು ಅಂತೀವು. ಅದ್ರ ಹಿಂದೆ ಒಂದು ಸ್ಟೋರಿ ಐತಿ, ನಿಮಗೆ ಹೇಳ್ತೇನೆ ಅಂತ ಮುಂದೆ. ನನಗೂ ಗೊತ್ತಿಲ್ಲ ಅದು ಏನಂತಂದು. ಇಷ್ಟು ಜ್ಯೂಸ್ ಬಂದಿದ್ವಿ, ಇದು ಕೋನಮ್ಮ ದೇವಿ ಗುಡಿ ಅಂತ. ಹಂಗೆ ಒಂದು ಹಿಂದದವ್ರ ಸ್ಟೋರಿ ಐತಿ, ನಿಮಗೆ ವಿಡಿಯೋದಾಗ ಲಾಸ್ಟ್ ಎಂಡಿಗೆ ಹೇಳ್ತೇನಂತ ನೋಡ್ರಿ. ಇಲ್ಲಿ ಅಂತೂ ವ್ಯೂ ಮಾತ್ರ ಮಸ್ತ್ ಐತಿ. ನೀವು ಏನು ತಾಯಿ ಬಂದರು ಎಷ್ಟು ಸುಸ್ತಾಗಿದ್ರು ಇಲ್ಲಿ ಕುಂತ್ರಪ್ಪ ಅಂತಂದ್ರೆ ಎಲ್ಲ ಸುಸ್ತದೆಲ್ಲ ಹೋಕ್ಕತಿ. ಇದ್ರ ಬಗ್ಗೆ ಇದು ಅಕ್ಕಿ ಕಾಳು ನೋಡ್ರಿ, ಇವು ಲಕ್ಷ ಕೊಟ್ಟು ನೋಡ್ರಿ, ಇಟ್ಕೋಬೇಕಂತ ಇವನ್ನ. ನಿಮಗೆ ಇದ್ರ ಬಗ್ಗೆ ಹೇಳ್ತೀನಂತ ಲಾಸ್ಟ್ ವಿಡಿಯೋದಾಗ ಎಂಡಿಗೆ ಹೇಳ್ತೀನಿ, ಕೇಳ್ಸೋರಿ. ಎಂಡ್ ಮಟ್ಟ ನೋಡ್ರಿ ವಿಡಿಯೋ. ಅದು ಇದು ನೋಡಿ ತೋರಿಸಿದ್ನಲ್ಲಿ ನಿಮಗೊಂದು ಇಲ್ಲೊಂದು ಫ್ಯಾಕ್ಟ್ರಿ ಐತಂತ, ಶುಗರ್ ಫ್ಯಾಕ್ಟ್ರಿ ಅಂತದ. ಎಲ್ಲ ಈಗ ಗೊತ್ತು ಮಾಡ್ಕೊಳತ್ತೀವಿ. ಹಿಡ್ದು ಎರಡು ಸಲ ಬಂತಂದ್ರು ಬಂದಿದ್ವಿ ಅಂದರು ಇದು ಗುಡಿ ದೇವಿ ಅಂತ ಗೊತ್ತಿತ್ತು, ಆದ್ರೆ ಯಾವ್ದಂತ ಗೊತ್ತಿದ್ದಿಲ್ಲ. ಮತ್ತೆಲ್ಲ ತಿಳ್ಕೊಂಡು ಹೊಂಟೀವಿ ಬಂದೀವಿ ಅಂತಂದು. ಇದ್ರ ಬಗ್ಗೆ ಹೇಳ್ತೀನಂತ ನಿಮ್ಗೆ. ವೇಟ್ ಮಾಡ್ತೀರಿ ಲಾಸ್ಟ್ ಎಂಡ್ ತನಕ ವಿಡಿಯೋ.
ನಾನು ನಿಮಗೆ ಹೇಳಿದ್ದೆ ಒಂದು ಸ್ಟೋರಿ ಐತಂತ ಇದ್ರದ್ದು. ಭಗವತಿ ಊರು ಎಂಟ್ರಿ ಆಗೋಣ ನಿಮಗೊಂದು ಗುಡಿ ಸಿಗ್ತೈತಿ, ಅದು ಕೋನಮ್ಮ ದೇವಿ ಅಂತ ಗುಡಿ ಅದು. ಅದು ಭಗವತಿ ಊರಿಂದ ಗ್ರಾಮ ದೇವತೆ ಅಂತ ಕರೀತಾರೆ. ನೆಕ್ಸ್ಟ್ ಭಗವತಿ ಮಗ್ಲ ಒಂದು ಕಿರ್ಸೂರು ಗುಡಿ ಸಿಗ್ತೈತಿ, ಅದಕ್ಕೆ ಅದು ಕೋನಮ್ಮ ದೇವಿ, ಅದು ಗ್ರಾಮ ದೇವತೆ ಕಿರ್ಸೂರ್ದು. ನೆಕ್ಸ್ಟ್ ಇದು ಏನೈತಪ್ಪ ಅಂತಂದ್ರೆ ಭಗವತಿ ಕೋನಮ್ಮ ದೇವಿ, ನೆಕ್ಸ್ಟ್ ಕಿರ್ಸೂರು ಕೋನಮ್ಮ ದೇವಿ ಅಕ್ಕ ತಂಗಿ ಅಂತ. ಇಲ್ಲಿ ಅಕ್ಕ ಯಾರಪ್ಪ ಅಂತಂದ್ರೆ ಭಗವತಿ ಕೋನಮ್ಮದೇವಿ ಅಕ್ಕ ಅವರು, ನೆಕ್ಸ್ಟ್ ಕಿರ್ಸೂರು ಕೋನಮ್ಮದೇವಿ ತಂಗಿ ಅಂತ. ಇದು ಹಿರಿಯರು ಹಿಂದಿನ ಕಾಲದಿಂದ ನಂಬ್ಕೊತ ಬಂದಿದ್ದ ಪದ್ಧತಿ ಐತದ. ನೆಕ್ಸ್ಟ್ ಏನಪ್ಪ ಏನಪ್ಪ ಅಂತಂದ್ರೆ ಭಗವತಿ ಕೋನಮ್ಮದೇವಿ ಕಿರ್ಸೂರು ಕೋನಮ್ಮದೇವಿಗೆ ಅಕ್ಷತೆ ಕಾಳು ತೋರಿದ್ರಂತ. ಈಗ ಕಿರ್ಸೂರು ಗುಡ್ದಾಗ ಅವು ಅಕ್ಕಿ ಕಾಳು ಅಕ್ಷತೆ ಕಾಳು ಏನೈತಿ ಕಲ್ಲಿನ ರೂಪದಾಗ ಈಗ ಇನ್ನೂವರೆಗೂ ಕಾಣ ಸಿಗ್ತಾವೆ. ಅದು ಫೋಟೋ ನಿಮ್ಗೆ ಡಿಸ್ಪ್ಲೇ ಒಳಗೆ ಹಾಕಿರ್ ವಿಡಿಯೋ ಒಳಗೆ ಹಾಕಿರ್ತೀನಿ ನೋಡಿರಿ.
ಇವೇನು ಟೋಟಲ್ ಸ್ಟೆಪ್ ಅದಾವಲ್ಲ, ನಾಲ್ಕುನೂರ ಐವತ್ತು ಅದಾವು. ಅಕ್ಯುರೇಟ್ ಅನ್ಕೋರಿ, ಇಲ್ಲಾಂದ್ರೆಲ್ಲ ಹೆಚ್ಚು ಕಮ್ಮಿ ಆಗ್ಬೋದು. ನಾಲ್ಕುನೂರ ಐವತ್ತು ಅದಾವ ಅಂತೀವಿ ಎನ್ಸ್ಕೋತ ಬಂದೀವಿ ನಾವು ತಳಗ್ಲಿಂತ್ರ. ಇನ್ನೇನು ಹೊಕ್ಕಿವಿ ಮನೆಗೆ. ಮತ್ತು ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ನಿಮಗೆ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ವಿಡಿಯೋ ನೋಡತ್ತಿದ್ರಪ್ಪ ನಮ್ಮ ಚಾನಲ್ ಬಂದ್ರೆ ಚಾನಲ್ನ ಫಾಲೋ ಮಾಡ್ಕೊಂಡಿರಿ. ಮತ್ತು ಹಿಂಗೆ ಕಂಟೆಂಟ್ ಬರ್ತಿರ್ತಾವೆ ಮಸ್ತ್ ಮಸ್ತ್. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಮತ್ತು ನಿಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಪ್ಪ ಅಂತಂದ್ರೆ ಭಾಳ ಸಪೋರ್ಟ್ ಅದು ತೋರ್ಸಾತ್ರಿ. ಮತ್ತು ಇನ್ನಷ್ಟು ಹಿಂಗೆ ಮಸ್ತ್ ಮಸ್ತ್ ವಿಡಿಯೋ ಅದು ನಿಮ್ಮ ಮುಂದೆ ತೋರಿಸ್ತಿರ್ತೀನಿ. ವಿಡಿಯೋ ಲೈಕ್ ಆಗಿ ಆಗೈತೆ ಅಂತ ಅನ್ಕೋತೀನಿ ನಿಮಗೆ. ಮತ್ತು ನಿಮ್ಮ ಮುಂದಿನ ವಿಡಿಯೋದಾಗ ಸಿಗ್ತೀನಿ, ಮುಂದಿನ vlog ಒಳಗೆ ಸಿಗ್ತೀನಂತ. ನೀವು ನೋಡ್ತೀರಿ U K NitSpeed. Tata, bye bye guys, bye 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 bye.